ಹಾಯ್ ಗಾಯ್ಸ್, ಇದು ಶುಕ್ರವಾರದ ವಿಡಿಯೋ, ಅಂದರೆ ಶಿವರಾತ್ರಿ ಹಬ್ಬದ ವಿಡಿಯೋ. ಸೊ ನಾನು ಕೂಡ ಬೆಳಗ್ಗೆನೇ ರಂಗೋಲಿ ಕೂಡ ಎಲ್ಲ ಹಾಕಿ ದೇವ್ರ ಪೂಜೆಗೆ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ. ಸೊ ದೇವ್ರ ಪೂಜೆಗೆ ಅಂದ್ಬಿಟ್ಟು ಸ್ವಲ್ಪ ಪಾಯಸ ನೈವೇದ್ಯಕ್ಕೆ ಇಡೋಣ ಅಂದ್ಬಿಟ್ಟು ಪಾಯಸ ಮಾಡ್ಕೊತಾ ಇದ್ದೀನಿ. ಹಾಗೆಯೇ ಇವತ್ತು ಸೊ ಚಿನ್ನಮ್ಮ ಸ್ಕೂಲ್ ರಜೆ ಇರೋದ್ರಿಂದ ಸೊ ಒಂದೇ ಸತಿ ಅಡುಗೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಬೆಂಡೆಕಾಯಿ ಸಾಂಬಾರು ಕೂಡ ಮಾಡ್ಕೊಳ್ತಾ. ಗೈಸ್, ಆ ಮಹಾಶಿವ ನಿಮ್ಮೆಲ್ಲರ ಜೀವನದಲ್ಲೂ ಆಯಸ್ಸು, ಆರೋಗ್ಯ, ನೆಮ್ಮದಿ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ಸೊ ಎಲ್ಲರ ಜೀವನ ಕೂಡ ಸುಖಕರವಾಗಿರಲಿ, ಸಂತೋಷಕರವಾಗಿರಲಿ. ಸೊ ಗೈಸ್, ಪೂಜೆ ಕೂಡ ಮುಗಿಸ್ದೆ. ನೈವೇದ್ಯಕ್ಕೆಲ್ಲ ಇಟ್ಟು ಪೂಜೆ ಕೂಡ ಮುಗಿಸಿ ಅಷ್ಟರೊಳಗೆ ಸಾಂಬಾರು ಕೂಡ ರೆಡಿ ಆಯಿತು. ನಾವು ಎಲ್ಲ ಊಟ ಮಾಡಿಕೊಂಡು, ಇವತ್ತು ನನ್ನ ಹಸ್ಬೆಂಡ್ ಬೇಗ ಹೋದರು, ಅವ್ರಿಗೆ ತಿಪ್ಟೂರ್ಗೆ ಹೋಗೋದಿತ್ತು. ಕೆಲಸ ಎಲ್ಲ ಮುಗಿಸಿ ನಾನು ಚಿನ್ನಮ್ಮ ಕೂಡ ತಿಂಡಿ ತಿನ್ಕೊಂಡು ಆಫೀಸ್ ಹತ್ರ ಹೊರಟವು. ಅಮ್ಮ ಅವನ್ನ ಇಲ್ಲೇ ಕಳಿಸು ಅಂತ ಹೇಳಿದರು, ಹಾಗಾಗಿ ಆಫೀಸ್ ಹತ್ರನೇ ಕರ್ಕೊಂಡು ಹೋಗ್ತಾ ಇದ್ದೀನಿ. ಅಪ್ಪ ಬಂದು ಕರ್ಕೊಂಡು ಹೋಗ್ತಾರೆ ಅಂತ ಹೇಳ್ಬಿಟ್ಟು. ಸೊ ಗೈಸ್, ಈ ವಿಡಿಯೋ ಇಷ್ಟೇ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. Thanks for watching. See you guys.